ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿನಲ್ಲಿ ಹೊಸದಾಗಿ ಸ್ಥಾಪಿಸಲಾಗಿರುವ ಎಫ್ಎಂ ಟ್ರಾನ್ಸ್ಮಿಟರ್ ಕೇಂದ್ರವನ್ನು ನಿನ್ನೆ ಪ್ರಧಾನಿ narendra modi ವರ್ಚುವಲ್ ಮೂಲಕ ಉದ್ಘಾಟಿಸಿದರು. ಈ ಸಂಬಂಧ ನಡೆದ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ತಾಂತ್ರಿಕ ಉಪನಿರ್ದೇಶಕ ಸೆಲುಗೆಪ್ಪ ಸೇರಿದಂತೆ ಪ್ರಸಾರ ಭಾರತಿಯ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ಸೆಲುಗೆಪ್ಪ ರಾಣೆಬೆನ್ನೂರಿನಲ್ಲಿ ಪ್ರತ್ಯೇಕ ಎಫ್ಎಂ ಟ್ರಾನ್ಸ್ಮಿಟರ್ ಸ್ಥಾಪನೆಗೊಂಡಿರುವುದು ಈ ಭಾಗದ ಜನರಲ್ಲಿ ಸಂತಸ ತಂದಿದ್ದು, ಸುದ್ದಿ ಈ ಕೇಂದ್ರದ ಮರುಪ್ರಸಾರದ ಸಾಮರ್ಥ್ಯ ಸುಮಾರು ಹದಿನೈದು ಕಿಲೋಮೀಟರ್ ವ್ಯಾಪ್ತಿಗೆ ಹೆಚ್ಚು ದೊರೆಯಲಿದೆ ಎಂದು ಹೇಳಿದರು.
ನಮ್ಮ ದೇಶದ ಪ್ರಧಾನಮಂತ್ರಿಯಾದ narendra modi ಅವರು ಚೆನ್ನೈಲಿಂದ ಇವತ್ತು ಆರು ಗಂಟೆಗೆ ವರ್ಚುವಲ್ ಇದ್ರ ಮುಖಾಂತರ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ಈ station capacity hundred watt, but surrounding ten to five kilometre ರೇಡಿಯಸಲ್ಲಿ coverage ಆಗ್ತದೆ. ಬಟ್ ಪ್ರೋಗ್ರಾಮ್ ಅಂತ ಕರ್ನಾಟಕದ ನಮ್ಮ ರೀಜನಲ್ ಪ್ರೋಗ್ರಾಮನ್ನು ನಾವು ಟೆಲಿಕಾಸ್ಟ್ ಮಾಡ್ತಾ ಇದ್ದೀವಿ, ರಿಲೇ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಟೋಟಲಿ ಕರ್ನಾಟಕದಲ್ಲಿ ನಾಲ್ಕು ಸ್ಟೇಷನ್ಗಳಲ್ಲಿ ಇನಾಗ್ರೇಷನ್ ಆಗ್ತಾ ಇದ್ದಾವೆ. ನಮ್ಮ ಸ್ಟೇಷನ್ ರಾಣೆಬೆನ್ನೂರು, ಬೀದರು, ಬಾಗಲಕೋಟೆ ಮತ್ತು ಕೆ ಜಿ ಎಫ್. ಮತ್ತು ಇಲ್ಲಿ ನಾವು ಸ್ಟ್ರೆಂತು ಎಟ್ ಪ್ರೆಸೆಂಟ್ ಒಬ್ಬರೇ ಸ್ಟಾಫ್ ಇರೋದ್ರಿಂದ ನಾವು ಈ ಸ್ಟಾಫ್ ಸಲುವಾಗಿ ನಮ್ಮ ಹೈಯರ್ ಅಥಾರಿಟಿ ನಾವು ಚೆನ್ನೈಗೆ ಇನ್ಫಾರ್ಮ್ ಮಾಡಿದ್ದೇನೆ. ಶೀಘ್ರದಲ್ಲೇ ಇಲ್ಲಿ ಸ್ಟಾಫ್ ಸ್ಟ್ರೆಂತ್ ಬರ್ಬೋದು ಅಂತ ನಾನು ನಿರೀಕ್ಷೆಯಲ್ಲಿ.